ಧಾರವಾಡ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘ ನಡೆದ ಚುನಾವಣೆಗೆ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘ ಧಾರವಾಡ ಇದರ ಸಾಮಾನ್ಯ ಅನುಸೂಚಿತ ಪರಿಶಿಷ್ಟ ಪಂಗಡ ಮತಕ್ಷೇತ್ರದಿಂದ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘ ಧಾರವಾಡ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇದರ ಆಡಳಿತ ಮಂಡಳಿಗೆ ನಡೆದ ಸಾಮಾನ್ಯ ಚುನಾವಣೆಯಲ್ಲಿ ಮತ ಎಣಿಕೆ ಮುಕ್ತಾಯದ ನಂತರ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಡೆದ ದಿನಾಂಕದಿಂದ ಮುಂದಿನ ಸೊನ್ನೆ ಐದು ವರ್ಷಗಳ ಅವಧಿಗಾಗಿ ನಡೆದ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಿದ ಕಾಂಗ್ರೆಸ್ ಹನ್ನೆರಡು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಒಂದೇ ಒಂದು ಸ್ಥಾನ ಗೆಲುವು. ಬಿಜೆಪಿ.
ಹಾಪ್ಕಾಮ್ಸ್ ಚುನಾವಣೆ ಲಾಸ್ಟ್ ಒಂದೂವರೆ ತಿಂಗಳಿಂದ ಮುಗಿದಿತ್ತು. ಸೊ ಅನಿವಾರ್ಯ ಕೋರ್ಟ್ನಿಂದ ಕೆಲವೊಂದಿಷ್ಟು ಕೋರ್ಟ್ ಬಂದಾಗ ಕೋರ್ಟ್ ನಿರ್ದೇಶನ ಕೊಟ್ಟು ಕಸ ನಮ್ಮ ವೋಟಿಂಗಿದ್ದು ಸ್ಟಾಪ್ ಇತ್ತು. ಇವತ್ತು ಡೇಟ್ ಕೊಟ್ಟಿದ್ದರು. ಆ ಡೇಟ್ನಾಗ ನಮ್ಮದು ಕಾಂಗ್ರೆಸ್ ಪೆನಲ್ ಪೂರ್ತಿ ಟೋಟಲಿ ಕಾಂಗ್ರೆಸ್ ಪೆನಲ್ ಎಲ್ಲರೂ ಬಂದಾರೆ. ಜನರಲ್ದಾಗ ಆರು ಮಂದಿ ಬಂದಾರೆ, ಎರಡು ಮಹಿಳಾ, ಒಂದು ಒಂದು ಬ, ಆನಂತರ ಒಂದು ಎಸ್ ಸಿ, ಒಂದು ಎಸ್ ಟಿ. ಟೋಟಲ್ ನಮ್ಮದು ಪೆನಲ್ ಇಷ್ಟು ಬಂದೈತಿ ರೀ. ಈ ಸಂಸ್ಥೆ ಏನೈತಿ ಅಂತಂದ್ರೆ ಈ ಹಾಪ್ಕಾಮ್ಸದ್ದು ಏನಂದ್ರೆ ನಾವು ರೈತರಿಂದ ಮಾಲ್ಗಳನ್ನ ಖರೀದಿ ಮಾಡ್ಕೊಂಡು ಅದನ್ನೇನೈತಿ ಅಂದ್ರೆ ಗ್ರಾಹಕರಿಗೆ ಒದಗಿಸುವಂಥ ಒಂದು ಸಂಸ್ಥೆ ಆಗೈತಿ. ಇದಕ್ಕೆ ಸರ್ಕಾರದ ಅನುದಾನ ಭಾಳ ಕಡಿಮೆ ಇರ್ತೈತಿ. ಅದರ ಸಲುವಾಗಿ ಇನ್ನು ಮುಂದೆ ನಮ್ಮ ಬಂದಂಥ ಪೆನಲ್ ಏನೈತಿ ಅಂತಂದ್ರೆ ಮಾನ್ಯ ವಿನಯ್ ಕುಲಕರ್ಣಿ ಅವರು, ಇಲ್ಲಿದ್ದಂಥ ಜಿಲ್ಲಾ ಮಂತ್ರಿಗಳು ಎಲ್ಲರೂ, ಕಾಂಗ್ರೆಸ್ ಮುಖಂಡರು ಎಲ್ಲ ಅಂದ್ರೆ ಎಲ್ಲ ಪಾರ್ಟಿಯವ್ರನ್ನ ಕರ್ಕೊಂಡು ನಾವು ಏನು ಮಾಡ್ತೇವೆ ಅಂತಂದ್ರೆ ಈ ಸಂಸ್ಥಾನ ಈ ಸಂಘನ ಬೆಳೆಸ್ಬೇಕಂತೇಳಿ ಪ್ರಯತ್ನ ಮಾಡ್ತೇವೆ. ಇದರಿಂದ ರೈತರಿಗೆ ಭಾಳ ಅನುಕೂಲ ಅದ. ಅದನ್ನು ನಾವು ಬಾಯ್ಲಾದಾಗ ಹೆಂಗೆ ಹೆಂಗೆ ಮಾಡ್ಕೊತೇವೆ, ಹೆಂಗಂಗೆ ನಾವು ಮಾಡ್ಕೋಬೋದು. ಅದ್ರ ಸಲುವಾಗಿ ಈಗ ನಮ್ಮನ್ನ ಎಲ್ಲ ಮತದಾರ ಬಾಂಧವರು ನಮ್ಮ ಪೆನಲ್ಗೆ ಪೂರ್ತಿ ಒಂದೇ ಪೆನಲ್ ಆಗಲಿ ಅಂತೇಳಿ ನಮ್ಗೆ ಆಶೀರ್ವಾದ ಮಾಡ್ಯಾರ. ಸೊ ಅವ್ರ ಅವ್ರ ಆಸೆನ ಏನೈತಿ ಅಂತಂದ್ರೆ ಈ ಸಂಸ್ಥೆ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀಲಿ ಅಂತೇಳಿ ಅವ್ರ ಆಸೆ ಐತಿ. ಆ ಪ್ರಕಾರ ನಾವೆಲ್ಲರೂ ಪ್ರಾಮಾಣಿಕವಾಗಿ ಈ ಸಂಸ್ಥೆ ಬೆಳೆಯೋಕೆ ಪ್ರಯತ್ನ ಮಾಡ್ತೇವೆ ಅಂತೇಳಿ ನಮ್ಮನ್ನ ಆರಿಸಿ ಕಳಿಸಿರುವಂಥ ಎಲ್ಲ ಮತದಾರರಿಗೂ ನಾವು ಈ ಇದ್ರ ಮುಖಾಂತರ ವಾಗ್ದಾನ ಮಾಡ್ತೇವೆ. ಮತ್ತು ಅವ್ರು ಏನು ಹೇಳ್ತಾರೋ ಆ ಕೆಲಸ ನಾವು ಮಾಡ್ಕೊಡೋಕೆ ಪ್ರಯತ್ನ ಮಾಡ್ತೇವೆ ಅಂತೇಳಿ ನಾವು ಹೇಳ್ತೇವೆ.
ಧಾರವಾಡ ಜಿಲ್ಲಾ ತೋಟಗಾರಿಕೆ ಒಂದು ಸಹಕಾರ ಸಂಘದ ಚುನಾವಣೆಯಲ್ಲಿ ನಾವು ಇವತ್ತು ಜಯವನ್ನು ಸಾಧಿಸಿದ್ದೇವೆ. ಈ ಜಯ ಸಾಧಿಸಲು ಇವತ್ತು ಮತದಾರರ ಆಶೀರ್ವಾದ ನಮಗೆ ಸಾಕಷ್ಟಾಗಿದೆ. ಯಾಕಂದರೆ ನಾವು ಹನ್ನೆರಡು ಜನ ಇವತ್ತು ನಮ್ಮ ಬೆಲ್ಟ್ನಲ್ಲಿದ್ದೀವಿ. ಹನ್ನೆರಡು ಜನನೂ ಕೂಡ ಇವತ್ತು ನಾವು ಪ್ರಚಂಡ ಬಹುಮತದಿಂದ ಆಯ್ಕೆ ಆಗಕ್ಕೆ ನಮ್ಮ ಇವತ್ತು ಮತದಾರರ ಕಾರಣ, ನಮ್ಮ ಹಿರಿಯರ ಕಾರಣ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಇದರ ನಿಮಿತ್ತವಾಗಿ ನಾವೆಲ್ಲ ವಿನಯ್ ಕುಲಕರ್ಣಿ ಅವರ ಫಾಲೋವರ್ಸ್ ಇವತ್ತು ಎಲ್ಲರೂ. ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಚಿಹ್ನೆ ಇಲ್ಲ ಅಂದ್ರೆ ಅನ್ನೋದು ಅಷ್ಟೇ ಇವತ್ತು. ಆದ್ರೆ ನಾವೆಲ್ಲ ವಿನಯ್ ಕುಲಕರ್ಣಿ ಅವರ ಒಂದು ಬಾಂಧವ್ಯವನ್ನು ಇಟ್ಕೊಂಡು ಬಂದಂಥವ್ರು. ನಾವು ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದನೇ ನಾವು ಆರಿಸಿ ಬಂದೀವಿ ಅಂತ ನಾವೆಲ್ಲ ಇಲ್ಲಿ ಭಾವಿಸ್ತಾ ಇದ್ದೀವಿ ಇವತ್ತು ನಾವು. ಅದಕ್ಕೆ ಮುಂದಿನ ದಿನಗಳಲ್ಲಿ ಉಳಪ್ಪನವ್ರು ಹೇಳ್ದಂಗೆ ಸಹಕಾರ ಸಂಘ ಭಾಳ ಒಂದು ಇದ್ರೊಳಗೈತಿ. ನಾವೆಲ್ಲ ಇಲೆಕ್ಷನ್ ಮಾಡಬಾರ್ದು ಅಂತೇಳಿ ಒಂದು ನಿರ್ಣಯ ತೊಗೊಂಡಿದ್ದೀವಿ. ಆದರೂ ಕೂಡ ಅನಿವಾರ್ಯವಾಗಿ ನಾವು ಇಲೆಕ್ಷನ್ ಮಾಡಬೇಕಾಗೈತಿ, ಮಾಡೇವಿ. ಮುಂದಿನ ದಿನದಲ್ಲಿ ನಾವೇನು ಈ ಸಹಕಾರ ಸಂಘವನ್ನು ನಾವು ಬಿಜಾಪುರ ಗೋಳ್ಗುಮ್ಟಾನ ಇಲ್ಲಿ ತಂದಿಡ್ತೇವೆ ಅಂತೇನು ಹೇಳೋದಿಲ್ಲ. ಆದ್ರೆ ಸಾಧ್ಯ ಆದಷ್ಟು ಏನೈತಲ್ಲ, ನಾವು ಈ ಸಂಘವನ್ನು ಒಂದು ಎತ್ತರ ಮಟ್ಟಕ್ಕೆ ಬೆಳೆಸುವಂಥ ಕಾರ್ಯಕ್ರಮ ಇವು ನಾವು ಮಾಡ್ಕೊತೇವೆ. ಐದು ವರ್ಷದಲ್ಲಿ ನಮ್ಮ ಅವಧಿಯೊಳಗೆ ಈ ಸಂಘವನ್ನು ಒಂದು ಲಾಭದಾಗ ತರ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕರಿಸಿ.
ಸಂಘದ ರಿಟರ್ನಿಂಗ್ ಅಧಿಕಾರಿಯಾದ ಶ್ರೀ ಪಿ ಮಧುಸೂದನ ಅವರು ತಿಳಿಸಿದರು.
ಮೊದಲನೇದಾಗಿ ಈ ಇಪ್ಪತ್ತ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಾಪ್ಕಾಮ್ಸ್ ಚುನಾವಣೆ ಇವತ್ತು ಜರುಗಿರುತ್ತದೆ. ಅದರಂತೆ ಆ, ಸಾಮಾನ್ಯವಾಗಿ ಸಾಮಾನ್ಯ ಮತಕ್ಷೇತ್ರ ಮಂಜುನಾಥ್ ಅಜ್ಜಪ್ಪ ಹೊರಕೇರಿ, ಉಳುವಪ್ಪ ತಿಪ್ಪಣ್ಣ ದಾಸ್ನೂರ್, ಶಿವಾನಂದ್ ಶೇಖಪ್ಪ ಮುದ್ದಿ, ಚನ್ನಬಸಪ್ಪ ನಿಂಗಪ್ಪ ಸಾಲಿ, ನಿಂಗಪ್ಪ ಪರಶುರಾಮ್ ಬೇಕ್ವಾಡ್ಕರ್, ಉಮೇಶ್ ಸಿದ್ ಸಿದ್ಲಿಂಗಪ್ಪ ಬೊಮ್ಮಣ್ಣವರ್ ಇವರು ಬಹುಮತದಿಂದ ಆಯ್ಕೆಯಾಗಿರುತ್ತಾರೆ. ಹಾಗೆ ಆ, ಹಿಂದುಳಿದ ಅ ವರ್ಗದಿಂದ ಸಿದ್ದಪ್ಪ ವೆಂಕಪ್ಪ ಪ್ಯಾಟಿ ಇವರು ಹಿಂದುಳಿದ ಅ ವರ್ಗದಿಂದ ಕ್ಷೇತ್ರ ಆ, ಅವ- ಆ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ ಬಹುಮತದಿಂದ. ಹಾಗೆ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಅರ್ಜುನ್ ದೊಡ್ಡಬಸಪ್ಪ ಪತ್ರಣ್ಣವರ್ ಹಾಗೂ ಎಸ್ ಟಿ ಅಂದರೆ ಹಿಂದುಳಿದ ಪರಿಶಿಷ್ಟ ಪಂಗಡ ಬ- ಹಸನಪ್ಪ ಕರೆಪ್ಪ ತಳವಾರ್ ಇವರು ಬಹುಮತದಿಂದ ಆಯ್ಕೆಯಾಗಿರುತ್ತಾರೆ. ಹಾಗೆ ಬಸವರಾಜ್ ಮಲ್ಲಪ್ಪ ಮೊರಬತ್ ಇವರು ಹಿಂದುಳಿದ ಬ ವರ್ಗ ಬ ವರ್ಗ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಹಾಗೆ ಈ ಮಹಿಳಾ ಆ, ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಕವಿತಾ ಹನುಮಂತರಾವ್ ಘೋರ್ಪಡೆ ಹಾಗೂ ಶ್ರೀಮತಿ ಶಾಂತಾ ಮಾರುತಿ ಬೇಕೋಳ್ಕರ್ ಇವರೆಲ್ಲರೂ ವಿದ್ಯುಕ್ತವಾಗಿ ಬಹುಮತದಿಂದ ಆಯ್ಕೆಯಾಗಿರುತ್ತಾರೆ.